ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಸಬ್ಸ್ಕ್ರೈಬ್ ಮಾಡಿ. ಕತೆ ಇಷ್ಟ ಆದಲ್ಲಿ ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡಿ. ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸರ್, ಕೃಷ್ಣ ಸರ್ ಬರಲ್ವಾ? ಕ್ಲಾಸಿಗೆ ಹೋಗುವ ಮೊದಲು ವೇದಿದ್ದಲ್ಲಿ ನಡೆದು ಕೇಳಿದಳು ಶ್ರೀನಿಕಾ. ಗೊತ್ತಿಲ್ಲ, ನನಗೇನು ಹೇಳಿಲ್ಲ ಅವನು ಎಂದ ವೇದ್ ಅವಳನ್ನೇ ನೋಡುತ್ತಾ. ತುಂಬ ದಿನ ಅವ್ರ ಮನೆ ಬೀಗ ಹಾಕಿತ್ತು. ಮೊನ್ನೆ ಅವ್ರ ತಾತನ ಜೊತೆ ಅವ್ರ ಮನೆಯಲ್ಲೇ ಮಾತನಾಡಿಸಿದ್ದೆ. ಆದರೆ ನಿನ್ನೆ ಮತ್ತೆ ಬೀಗ ಹಾಕಿತ್ತು. ಎಲ್ಲಿಗೆ ಹೋಗ್ತಾರೆ ಅವರು? ನನಗೇನು ಹೇಳೋದಿಲ್ಲ ಅವನು. ನಾನು ಕಾಲ್ ಮಾಡಿದ್ರೆ not reachable ಬರ್ತಿದೆ ಒಂದು ವಾರದಿಂದ. ಅದಕ್ಕೆ ನನಗೂ ಏನೂ ಗೊತ್ತಿಲ್ಲ ಸುಳ್ಳಾಡಿದ ವೇದ್ ತನ್ನ ಕೆಲಸದತ್ತ ಗಮನ ಕೊಟ್ಟ. ಸಪ್ಪೆ ಮುಖ ಹೊತ್ತು ಅಲ್ಲಿಂದ ಕ್ಲಾಸಿಗೆ ನಡೆದಳು ಶ್ರೀನಿಕಾ. ಅವಳು ಹೋಗಿದ್ದನ್ನು ಕಂಡ ವೇದ್ ತನ್ನ ಫೋನ್ ಹಿಡಿದು ಕೃಷ್ಣನಿಗೆ ಕರೆ ಮಾಡಿದ. ಹಲೋ ಕಿಟ್ಟಿ, ಎಲ್ಲಿದೆಯೋ? ಕಾಲೇಜಿಗೆ ಬರಲ್ವಾ ಇವತ್ತು? ಬರ್ತಿದ್ದೀನಿ ವೇದ್, ಯಾಕೆ? ಎಂದ ಕೃಷ್ಣ ಕಾಲೇಜಿನ ಅರ್ಧ ದಾರಿಯಲ್ಲಿದ್ದ. ಶ್ರೀನಿಕಾ ಬಂದಿದ್ಲು ನನ್ನ ಹತ್ರ ನಿನ್ನ ಬಗ್ಗೆ ಕೇಳೋಕೆ. ಏನಂತ? ನೀನು ಬರೋದಿಲ್ವಾ ಅಂತ ಕೇಳ್ತಿದ್ಲು. ಗೊತ್ತಿಲ್ಲ ಅಂದೆ. ಅವ್ರ ಮನೆ ಬೀಗ ಹಾಕಿದೆ. ಮೊನ್ನೆ ಅವ್ರ ಮನೆಗೆ ಹೋಗಿ ತಾತನ ಜೊತೆನೂ ಮಾತಾಡಿದೆ. ಆದರೆ ನಿನ್ನೆ ಮತ್ತೆ ಬೀಗ ಹಾಕಿತ್ತು. ಎಲ್ಲಿಗೆ ಹೋಗ್ತಾರೆ ಅಂತ ಕೇಳಿದ್ಲು. ಗೊತ್ತಿಲ್ಲ, ಅವನ ಫೋನ್ not reachable ಇದೆ ಅಂತ ಸುಳ್ಳು ಹೇಳಿದೆ. ಏನಾಗಿದೆ ಅಂತ ಕೇಳೋಕೆ ನಿನಗೆ ಕಾಲ್ ಮಾಡಿದೆ. Thanks ಕಣೋ ವೇದ್, ಈಗ ಬರ್ತಿದ್ದೀನಿ ಕಾಲೇಜ್ಗೆ, ಅಲ್ಲೇ ಹೇಳ್ತೀನಿ ನಿನಗೆ ಎಲ್ಲಾನು ಎಂದ ಕೃಷ್ಣ ಫೋನ್ ಕಟ್ ಮಾಡಿದ. ಈ ಸರ್ ಯಾಕೆ ಬಂದಿಲ್ಲ? ಸೆಕೆಂಡ್ ಇಯರ್ ಫಸ್ಟ್ ಕ್ಲಾಸ್ ಇವರದ್ದೇ ಆಗಬೇಕು ಅಂತ ಎಷ್ಟು ಆಸೆ ಇಟ್ಕೊಂಡಿದ್ದೆ ನಾನು. ಅವ್ರು ಎಲ್ಲಿದ್ದಾರೆ ಅಂತ ಹೇಗೆ ತಿಳ್ಕೊಳ್ಳಿ ನಾನು? ಮನದಲ್ಲೇ ಎಂದುಕೊಳ್ಳುತ್ತಿದ್ದ ಶ್ರೀನಿಕಾ ತನ್ನ ಮುಖವನ್ನು ಕೈ ಮೇಲಿಟ್ಟುಕೊಂಡು ಎದುರಿಗಿದ್ದ ಬೋರ್ಡಿನ ಹತ್ತಿರ ನಿಂತು ಏನನ್ನೋ ಹೇಳುತ್ತಿದ್ದ ಲೆಕ್ಚರರನ್ನೇ ನೋಡುತ್ತಿದ್ದಳು ಮನಸ್ಸನ್ನು ಎಲ್ಲೋ ಇಟ್ಟು. ಅರ್ಧ ಗಂಟೆ ಕಳೆದು ಆ ಕ್ಲಾಸ್ ಮುಗಿಯುತ್ತಲೇ ಎದ್ದು ಕೃಷ್ಣ ಬಂದನೇನೋ ಎಂದು ನೋಡಲು ಹೊರಹೊರಟವಳ ಎದುರಿಗೆ ಬಂದ ಅವ ಶಾಂತ ಮೂರ್ತಿಯಾಗಿದ್ದ ತನ್ನ ಗೊಂದಲಗಳನ್ನು ಮರೆತು. ಸರ್, ನೀವಾ? ಕಾರಿಡಾರಿನಲ್ಲಿ ಎದುರಿಗೆ ಬಂದವನನ್ನು ನೋಡಿ ಕಣ್ಣರಳಿಸಿ ನಗುತ್ತಾ ಕೇಳಿದವಳ ಮನ ಹೂವಾಗಿತ್ತು ಅವನನ್ನು ಕಂಡು. ಅವಳಿಗೆ ಉತ್ತರಿಸದೆ ಅವಳ ಪಕ್ಕದಲ್ಲೇ ಹಾದು ಕ್ಲಾಸಿಗೆ ಬಂದ ಅವ. ಎಲ್ಲರೂ ಅವನನ್ನು ಕಂಡು ಗುಡ್ ಮಾರ್ನಿಂಗ್ ಎಂದು ವಿಶ್ ಮಾಡುತ್ತಲೇ ತಾನೂ ವಿಶ್ ಮಾಡಿ ಬೋರ್ಡ್ ಮುಂದಿದ್ದ ಟೇಬಲ್ ಮೇಲೆ ಪುಸ್ತಕವಿಟ್ಟು ನಿಂತ. ಒಳಬರಲು ಬಾಗಿಲಲ್ಲೇ ತನ್ನ ಜಡೆ ಹಿಡಿದು ನಿಂತ ಶ್ರೀನಿಕಾ ಎಕ್ಸ್ಕ್ಯೂಸ್ ಮೀ ಸರ್ ಎಂದು ಅವನ ಅನುಮತಿ ಕೇಳಿದಳು. ಅವಳತ್ತ ನೋಡಿ ಎಸ್ ಕಮ್ ಇನ್ ಎಂದ ಕೃಷ್ಣ ಮತ್ತೆ ಎಲ್ಲರತ್ತ ನೋಟವಿಟ್ಟ. ಶ್ರೀನಿಕಾ ನಡೆದು ಬಂದು ಮೊದಲಿನ ಬೆಂಚಿನಲ್ಲಿಯೇ ಕುಳಿತಳು.
ಅವಳ ಹಿಂದಿದ್ದ ಸ್ನೇಹಿತೆ ಶ್ರೀ, ನಿನ್ನ ಸೀಟ್ ಇಲ್ಲಿದೆ ಎಂದಳು ಪಿಸುಮಾತಿನಲ್ಲಿ. ನನ್ನ ಸೀಟ್ ಇಲ್ಲೇ ಇರೋದು, ಸುಮ್ಮನಿರು ಎಂದ ಶ್ರೀನಿಕಾಳ ಮಾತು ಅವಳ ಸುತ್ತಲೂ ಇದ್ದವರ ಜೊತೆಗೆ ಕೃಷ್ಣನ ಕಿವಿಗೂ ಬಿದ್ದಿತು. ನಾನು ನಿಮಗೆ ಇದೇ ಸಬ್ಜೆಕ್ಟ್ ಅಂತ ತಗೊಳ್ಳೋದಿಲ್ಲ, ಕೆಲವೊಂದು ಟಾಪಿಕ್ ಅಷ್ಟೇ ನಾನು ತಗೊಳ್ಳೋದು. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ನಿಮ್ಮ ಕ್ಲಾಸ್ ಟೀಚರ್ ಎಂದು ಅವ ಮಾತು ಮುಗಿಸುವ ಮೊದಲೇ ಚಪ್ಪಾಳೆ ತಟ್ಟಿದ ಶ್ರೀನಿಕಾ, thank you sir ಎಂದಳು ಅವನನ್ನು ನೋಡಿ ನಗುತ್ತಲೇ. ಕ್ಲಾಸಿನಲ್ಲಿದ್ದ ಎಲ್ಲರೂ ಅವಳನ್ನು ನೋಡಿ ನಕ್ಕರು. ಅವಳಿಗದು ಅವಮಾನವೇ ಅಲ್ಲ. ನಗುತ್ತಲೇ ಅವನನ್ನೇ ನೋಡಿದಳು. ತನ್ನ ಜೇಬಿನಲ್ಲಿ ಕೈಯಿಟ್ಟು ನಿಂತವ ಅವಳನ್ನೊಮ್ಮೆ ನೋಡಿ ಮತ್ತೆ ಮಾತು ಮುಂದುವರೆಸಿದ. ಬೀಟ್ರೂಟ್ ಬಣ್ಣದ ಶರ್ಟ್, ಬೂದಿ ಬಣ್ಣದ ಪ್ಯಾಂಟ್ ತೊಟ್ಟು ಕಾಲಿಗೆ ಕಪ್ಪು ಬಣ್ಣದ ಹೊಳೆಯುವ ಶೂಸ್ ಹಾಕಿದವ ನೋಡಲು ಸುರಸುಂದರನೇ ಎಂದೆನಂತೆ. ಅವ ಶರ್ಟನ್ನು ಇನ್ ಮಾಡಿದ್ದ ರೀತಿ, ತೋಳನ್ನು ಆಗಾಗ ಮೇಲೇರಿಸುವ ಚಂದಕ್ಕೆ ಎಲ್ಲ ಹುಡುಗಿಯರ ಕಣ್ಣುಗಳು ಅವನ ಮೇಲೆಯೇ. ಅವ ತಿರುಗಿದಾಗಲೆಲ್ಲ ಹಾರಾಡುತ್ತಿದ್ದ ಅವನ ಕೂದಲು, ಕಿವಿಯ ಮೇಲಿನ ಕೂದಲಲ್ಲಿನ ಗೆರೆ ಚಂದವೇ ಎಲ್ಲರಿಗೂ. ನೀಲಿ ಆಕಾಶದಲ್ಲಿ ಸುಂದರವಾಗಿ ಕಾಣುವ ಅರ್ಧ ಚಂದಿರನಂತೆ ಅವ. ತಮ್ಮ ಜೊತೆಯಲ್ಲೇ ಇದ್ದ ಅರ್ಧ ಚಂದಿರನ ಸೌಂದರ್ಯವನ್ನು ನೋಡಿ ಮಿನುಗುವ ಚುಕ್ಕಿಗಳಂತೆ ಅವನ ರೂಪ ಕಂಡು ಅವನನ್ನೇ ನೋಡುತ್ತಾ ಕುಳಿತಳು ಶ್ರೀನಿಕಾ. ಅವ ಮಾತನಾಡುತ್ತಾ ತುಟಿ ಅರಳಿಸಿದಾಗಲೆಲ್ಲ ಅವನ ಕೆನ್ನೆಯಲ್ಲಿ ಮೂಡುವ ಗುಳಿ ನೋಡಿ ಹುಚ್ಚು ಹಿಡಿದಂತಾಗುತ್ತಿತ್ತು ಅವಳ ಮನಸ್ಸಿಗೆ. ಒಂದರ್ಧ ಗಂಟೆ ತಾನು ತೆಗೆದುಕೊಳ್ಳುವ ವಿಷಯದ ಬಗ್ಗೆ ಮಾತನಾಡಿ ಹೊರಹೊರಟವನ ಹಿಂದೆಯೇ ಎದ್ದು ನಡೆದಳು ಶ್ರೀನಿಕಾ. ಸರ್, ಸರ್ ಎನ್ನುತ್ತಲೇ ಅವನ ಹಿಂದೆ ಓಡಿ ಅವನ ಪಕ್ಕ ಬಂದಳು. ಎಸ್ ಎಂದ ಕೃಷ್ಣ ಅವಳತ್ತ ತಿರುಗಿ ನಿಂತ. ಅವಳನ್ನು ಬಿಟ್ಟು ಬೇರೆ ಯಾವ ವಿದ್ಯಾರ್ಥಿ ಕರೆದರೂ ಅವ ಅದನ್ನೇ ಅಲ್ಲವೇ ಮಾಡುವುದು. ಹೆಗಲ ಮೇಲಿನ ತನ್ನ ದುಪ್ಪಟ್ಟ ಮೇಲೇರಿಸಿದ ಶ್ರೀ, ಎಲ್ಲಿ ಹೋಗಿದ್ರಿ ಇಷ್ಟು ದಿನ ನೀವು? ನಿಮ್ಮ ತಾತ ಇದ್ದರು ಮನೆಯಲ್ಲಿ ಮೊನ್ನೆ. ಊರಿಗೆ ಹೋಗಿದ್ರಾ? ಯಾವ ಊರು ನಿಮ್ಮದು? ಮುದ್ದಾಗಿಯೇ ಕೇಳಿದಳು. ನಿಮಗೆ ಓದೋದ್ರ ಬಗ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕೇಳಿ, ಹೇಳ್ತೀನಿ. ಅದನ್ನು ಬಿಟ್ಟು ನನ್ನ ಪರ್ಸ್ನಲ್ ಕೇಳಬೇಡಿ ಶಾಂತವಾಗಿಯೇ ಹೇಳಿದವ ನಡೆದು ಬಿಟ್ಟ ಅಲ್ಲಿಂದ. ಟ್ರೂಲಿ ಹೇಳಬೇಕಂದ್ರೆ ನನಗೆ ಎರಡೇ ಆಸೆ ಇರೋದು. ಒಂದು ನಿಮ್ಮ ಮುಖದಲ್ಲಿ ಕೋಪ ನೋಡೋದು, ಇನ್ನೊಂದು ನಿಮ್ಮ ಬಾಯಲ್ಲಿ ನನ್ನ ಹೆಸರು ಕೇಳೋದು. ಅವನ ತಾಳ್ಮೆ ನೋಡಿ ನಿಂತಲ್ಲೇ ಎಂದವಳು ಮತ್ತೆ ಕ್ಲಾಸಿಗೆ ನಡೆದಳು. ಸರ್, ಊಟಕ್ಕೆ ಹೋಗ್ತಿದ್ದೀರಾ? ಕ್ಯಾಂಟೀನಿನ ದಾರಿಯಲ್ಲಿ ವೇದ್ ಜೊತೆ ಹೋಗುತ್ತಿದ್ದ ಕೃಷ್ಣನ ಪಕ್ಕದಲ್ಲಿ ಬಂದು ಕೇಳಿದಳು.
ಅವಳ ಧ್ವನಿಗೆ ಅವಳತ್ತ ನೋಡಿದವ ತನ್ನ ಜೇಬಿನಲ್ಲಿ ಕೈಯಿಟ್ಟು ಮುಂದೆ ಹೆಜ್ಜೆ ಇಟ್ಟ. ವೇದ್ ಮುಗುಳ್ನಕ್ಕನಷ್ಟೆ. ಸರ್, ನಿಮ್ಮ ಫೋನ್ ನಂಬರ್ ಕೊಡಿ ಪ್ಲೀಸ್. ನನಗೆ ನೀವು ಕಾಲೇಜಲ್ಲಿ ಕಾಣದೇ ಇದ್ದಾಗ, ನಿಮ್ಮ ಮನೆ ಬೀಗ ಹಾಕಿದಾಗ ತುಂಬ ಟೆನ್ಷನ್ ಆಗುತ್ತೆ ನೀವು ಎಲ್ಲಿಗೆ ಹೋಗಿದ್ದೀರಾ ಅಂತ. ಆಗ ನಿಮಗೆ ಕಾಲ್ ಮಾಡಿ ಕೇಳ್ತೀನಿ ಎಂದಳು ಒಂದು ಕೈಯಲ್ಲಿ ತನ್ನ ಹೆಗಲ ಮೇಲಿದ್ದ ಬ್ಯಾಗ್ ಹಿಡಿದು ಇನ್ನೊಂದು ಕೈಯಲ್ಲಿ ಜಡೆ ಹಿಡಿದು ನಡೆಯುತ್ತಾ. ನಿಮಗೆ ಬೆಳಗ್ಗೆನೇ ಹೇಳಿದ್ದೀನಿ ನನ್ನ ಪರ್ಸನಲ್ ಕೇಳಬೇಡಿ ಅಂತ ಶಾಂತವಾಗಿಯೇ ಎಂದ ಕೃಷ್ಣ ಅವಳನ್ನು ನೋಡದೆ ಕ್ಯಾಂಟೀನಿನ ಮೆಟ್ಟಿಲು ಹತ್ತಿದ. ಸರ್, ನಾನು ನೀವು ಕಾಣದೇ ಇದ್ದಾಗ ಅಷ್ಟೇ ಕಾಲ್ ಮಾಡ್ತೀನಿ. ಅದು ಬಿಟ್ಟು ನಿಮಗೆ ಪದೇ ಪದೇ ಕಾಲ್ ಮಾಡೋದು, ಮೆಸೇಜ್ ಮಾಡೋದು ಮಾಡೋಲ್ಲ, I swear ಎಂದಳು ತನ್ನ ಎದೆಯ ಮೇಲೆ ಕೈ ಇಟ್ಟು. ಅವಳನ್ನೊಮ್ಮೆ ನೋಡಿದ ಕೃಷ್ಣ ಒಳನಡೆದು ಟೇಬಲ್ನಲ್ಲಿ ಕುಳಿತ. ಅವನ ಎದುರಿಗೆ ವೇದ್ ಕುಳಿತ. ಪಕ್ಕದಲ್ಲಿ ಕುಳಿತುಕೊಳ್ಳಲು ಬಂದ ಶ್ರೀನಿಕಾಳನ್ನು ಒಮ್ಮೆ ನೋಡಿದ ಕೃಷ್ಣ ತೀಕ್ಷ್ಣ ದೃಷ್ಟಿಯಿಂದ. ಅವನ ನೋಟವರಿತವಳು ಬ್ಯಾಗ್ ಹಿಡಿದು ನಿಂತಳು ಕುಳಿತುಕೊಳ್ಳದೆ. ವೇದ್ ನಕ್ಕು ಬಿಟ್ಟ ಅವರಿಬ್ಬರ ನೋಟಗಳ ಆಟ ನೋಡಿ. ಸರ್, ನೀವಾದರೂ ಇವ್ರ ನಂಬರ್ ಕೊಡಿ. ಬೆಳಗ್ಗೆ ನೀವು ನನ್ನ ಹತ್ರ ಸುಳ್ಳು ಹೇಳಿದ್ದೀರಾ ಅವ್ರ ಬಗ್ಗೆ ಎಲ್ಲ ಗೊತ್ತಿದ್ದು ಅಲ್ವಾ ಅಂದಾಜಿಸಿ ಬಿಟ್ಟಳು ವೇದ್ನನ್ನು. ನನಗೆ ನಿಜವಾಗ್ಲೂ ಗೊತ್ತಿರಲಿಲ್ಲಮ್ಮ ಮತ್ತೆ ಸುಳ್ಳಾಡಿದ ವೇದ್. ರಾಮು ಕರೆದ ಕೃಷ್ಣ ಕ್ಯಾಂಟೀನಿನ ಹುಡುಗನನ್ನು. ಅವ ತನ್ನತ್ತ ನೋಡುತ್ತಿದ್ದಂತೆ ಎರಡು ಊಟ ತರುವಂತೆ ಕೈಯಲ್ಲೇ ಸನ್ನೆ ಮಾಡಿದ. ಸರಿ, ಅದು ಬಿಡಿ, ಇವ್ರ ನಂಬರ್ ಕೊಡಿ ಕೇಳಿದಳು ಶ್ರೀ ವೇದ್ ಮುಖ ನೋಡಿ. ನೋಡಿ, ನೀವು ಏನೇ ಮಾಡಿದ್ರೂ ನನ್ನ ನಂಬರ್ ಸಿಗೋಲ್ಲ ನಿಮಗೆ. ಸ್ಟೂಡೆಂಟ್ಸ್ ಯಾರಿಗೂ ನಾನು ನನ್ನ ನಂಬರ್ ಕೊಡೋದಿಲ್ಲ ಎಂದ ಕೃಷ್ಣ ಕುಳಿತಲ್ಲೇ ಅವಳನ್ನೇ ನೋಡುತ್ತಾ. ಸರ್, ನಿಮಗೆ ಕ್ಲಾಸ್ ಮುಗಿದು ತುಂಬ ಹೊತ್ತಾಯ್ತಲ್ಲ, ಯಾಕೆ ನೀವು ಮನೆಗೆ ಹೋಗಿಲ್ಲ ಕೇಳಿದ ಅವಳನ್ನೇ. ನಾನಿವತ್ತು ಕಾರ್ ತಂದಿಲ್ಲ ಸರ್, ನನ್ನ ಕರ್ಕೊಂಡು ಹೋಗೋಕ್ಕೆ ನಮ್ಮ ಪಪ್ಪ ಬರ್ತೀನಿ ಅಂದಿದ್ದಾರೆ. ಅದಲ್ಲದೆ ನಿಮ್ಮನ್ನು ಮಾತನಾಡಿಸಿ ತುಂಬ ದಿನ ಆಯ್ತಲ್ಲ, ಅದಕ್ಕೆ ನಿಮ್ಮ ಜೊತೆ. ಅವಳು ಮುಂದೆ ಮಾತನಾಡುವ ಮೊದಲೇ ಬ್ಯಾಗ್ನಲ್ಲಿದ್ದ ಅವಳ ಫೋನ್ ರಿಂಗ್ ಆಯಿತು. ಬಂದೆ ಪಪ್ಪ ಎಂದು ಕಾಲ್ ಕಟ್ ಮಾಡಿ, ಸರ್ ನಾಳೆ ಸಿಗೋಣ ಮತ್ತೆ, thank you ಎನ್ನುತ್ತಿದ್ದಂತೆ, ನಿಮ್ಮ ತಂದೆ ಬಂದಿದ್ದಾರಾ? ಕರ್ಕೊಂಡು ಬನ್ನಿ ಅವರನ್ನು, ನಾನು ಮಾತಾಡಬೇಕು ಅವರ ಜೊತೆ. ಅವಳು ಏನೆನ್ನುವಳು ನೋಡೋಣ ಎಂದು ಕೇಳಿದ ಕೃಷ್ಣ. ನನಗೆ ಗೊತ್ತು ಸರ್, ನಾನು ನಿಮ್ಮನ್ನು ಪ್ರೀತಿಸೋದ್ರ ಬಗ್ಗೆನೇ ನೀವು ನಮ್ಮ ಅಪ್ಪನ ಹತ್ರ ಮಾತಾಡ್ತೀರಾ ಅಂತ. ಸೊ ನಾನು ಅವರನ್ನು ಕರೆಯೋದಿಲ್ಲ. ನೀವು ಏನೇ ಹೇಳಿ ಹೆದರಿಸಿದರೂ ನಾನು ನಿಮ್ಮನ್ನು ಪ್ರೀತಿಸೋದು ಮಾತ್ರ ಬಿಡೋದಿಲ್ಲ ನಗುತ್ತಲೇ ಎಂದವಳು ನಿಲ್ಲದೆ ಹೊರನಡೆದಳು. ಅವಳು ಜಿಂಕೆಯಂತೆ ಹಾರುತ್ತಾ ಹೋಗುವುದನ್ನೇ ಕಂಡು ಮುಗುಳ್ನಕ್ಕನ ಕೃಷ್ಣನ ಮುಂದೆ ಅವಳು ತನ್ನ ತಂದೆಯನ್ನು ಕರೆತಂದು ನಿಲ್ಲಿಸಿದ್ದರೆ ಅದೆಷ್ಟು ಕಳೆದು ಹೋದ ನೆನಪುಗಳು ಅವನ ಕಣ್ಣ ಮುಂದೆಯೇ ಬರುತ್ತಿದ್ದವೋ.
ಎಲ್ಲಕ್ಕಿಂತ ಹೆಚ್ಚಾಗಿ ವರ್ಷಗಳಿಂದ ತಾನು ಪ್ರೀತಿಸುತ್ತಿರುವ ಹುಡುಗಿಯೇ ತನ್ನನ್ನು ಪ್ರೀತಿಸಿ ಎಂದು ಕಾಡುತ್ತಿರುವ ಶ್ರೀನಿಕಾಳೆಂದು ಗೊತ್ತಾಗಿ ಎಷ್ಟೋ ವರ್ಷದಿಂದ ಕಾಯುತ್ತಿದ್ದ ಅವನ ಕಾಯುವಿಕೆಗೆ ವಿರಾಮವಿಟ್ಟಂತಾಗುತ್ತಿತ್ತೇನೋ. ಆದರೆ ಇದೆಲ್ಲದರ ಸಣ್ಣ ಸುಳಿವೂ ಇಲ್ಲದ ಶ್ರೀನಿಕಾ ತನ್ನ ಆಟದಲ್ಲಿದ್ದರೆ ಎಲ್ಲವೂ ಗೊತ್ತಿದ್ದ ವರ್ಣಿಕಾ ತನ್ನ ಕೆಲಸದಲ್ಲಿದ್ದಳು. ಈ ಇಬ್ಬರು ಅಕ್ಕ ತಂಗಿಯರಿಂದ ಕೃಷ್ಣ ಅನುಭವಿಸಿದ, ಅನುಭವಿಸುವ ನೋವುಗಳು ಅವನಿಗಷ್ಟೇ ಗೊತ್ತು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.